ಅಣ್ಣ, ಲಿಫ್ಟಲ್ಲಿ ಬೇಗ ಹೋಗ್ಬೋದಲ್ಲ ಅಣ್ಣ?
ದೈವಿಕ್, ಒಳ್ಳೆ ರಿಚ್ ಪಾರ್ಟಿ ಆಯಿತಾ?
ಅಣ್ಣ, ಹಾಂ
ಹೆಂಗಾದ್ರೂ ಮಾಡಿ ಈ ಆರ್ಡರ್ನ ನಾವು ಬುಕ್ ಮಾಡ್ಕೊಳ್ಳೇಬೇಕು. ನೀನು ಸೆಂಟ್ರಲ್ ಅದು ಇದು ಮಾತಾಡಿ ಏನಾದರೂ ಕೆಡ್ಸಿದ್ಯಾ, ಒದೆ ಬೀಳುತ್ತೆ.
ಸರಿ ಅಣ್ಣ.
ಅರ್ಥ ಆಯ್ತಲ್ಲ?
ಹಾಂ
ನಾನು ಏನು ಹೇಳಿದ್ರು ನೀನು ಜಸ್ಟು ಓಕೆ ಅಣ್ಣ ಓಕೆ ಅಣ್ಣ ಅನ್ಬೇಕು. ಓಕೆ ಬಾ.
ಸರಿ ಅಣ್ಣ, ಓಕೆ.
ಹೇಳಿದ್ದು ಅರ್ಥ ಆಯ್ತಾ? ನಾನು ಹೇಳ್ದಷ್ಟೇ ಮಾಡಬೇಕು.
ಹ್ಞೂ ಅಣ್ಣ, ಸರಿ ಅಣ್ಣ.
ಸರ್, ಮೇಡಮ್ ಬರಕ್ಕೆ ಹೇಳಿದ್ರು.
ಒಳಗಡೆ ಬಾಲ್ಕನಿಯಲ್ಲಿ ಇದ್ದಾರೆ, ಹೋಗಿ.
ಫ್ಲವರ್ ಡೆಕೋರೇಷನ್ನು ಎಷ್ಟಾದರೂ ಖರ್ಚಾಗಲಿ ಪರವಾಗಿಲ್ಲ.
ಮೇಡಮ್ ನಮಸ್ಕಾರ.
ಹಾಂ, ನೀವೇನಾ?
ಹಾಂ, ಫೋಟೋಗ್ರಾಫರ್.
ಹಾಂ, ಆಯ್ತಾಯ್ತು, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಹಾಂ, ನಾನು ಆಮೇಲೆ ಮಾತಾಡ್ತೀನಿ. ಕಾಫಿನಾ ಟೀನಾ?
ನನಗೆ ಕಾಫಿ ಮೇಡಮ್.
ಮೇಡಮ್, ನಂಗೊಂದು ಬೂಸ್ಟ್ ಮೇಡಮ್.
ಏಯ್,
ಅಣ್ಣ, ನಂಗೆ ಬೂಸ್ಟ್ ಕುಡ್ದೆ ಅಭ್ಯಾಸ ಅಣ್ಣ.
ಅದು ಇಲ್ಲೂ.
ಮೇಡಮ್, ಕಾಫಿನೇ ಹೇಳಿ ಮೇಡಮ್.
ಕನಕ, ಎರಡು ಕಾಫಿ ತಗೊಂಬಮ್ಮ.
ಹೇಳಿ ಮೇಡಮ್, ಮದುವೆ ಯಾವಾಗಿದೆ, ನಿಮ್ಗೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ಹೇಳಿದ್ರೆ ಅದ್ರ ಪ್ರಕಾರ ಮಾಡ್ಕೊಡ್ತೀವಿ ಮೇಡಮ್.
ಮದುವೆ ಮುಂದಿನ ತಿಂಗಳಿರೋದು. ಈಗ ನಿಮ್ಮ ಹತ್ರ ಏನೇನು ಪ್ಯಾಕೇಜ್ ಇದೆ ಅಂತ ಗೊತ್ತಾದರೆ ಅದ್ರ ಪ್ರಕಾರ ಹೋಗೋಣ.
ನೋಡಿ ಮೇಡಮ್, ನಾವು ಪ್ರೀ ವೆಡ್ಡಿಂಗ್ ಶೂಟು, ಮದುವೆ ಶೂಟು ಅಂತ ಗ್ರ್ಯಾಂಡಾಗೆ ಮಾಡ್ಕೊಡ್ತೀವಿ. ಅದು ಬಿಟ್ಟು ನಿಮಗೆ ಡ್ರೋನು, ಕ್ರೇನು, ಕ್ಯಾಂಡಿಡು ಈ ಥರ ಬೇಕು ಅಂತಂದರೆ ಎಕ್ಸ್ಟ್ರಾ ಖರ್ಚಾಗುತ್ತೆ ಮೇಡಮ್.
ದುಡ್ಡು ಎಷ್ಟಾದರೂ ಖರ್ಚಾಗ್ಲಿ, ಇರೋನೊಬ್ಬ ಮಗ, ಎಷ್ಟಾದರೂ ಖರ್ಚಾಗಲಿ. ಅದೇನೋ ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರಲ್ಲ, ಅದೇನು?
ಮೇಡಮ್, ಏನು ಅಂತಂದರೆ ಈ ನಮ್ಮ ಹತ್ರ ಒಂದು ಎರಡು ಥರ ಪ್ರೀ ವೆಡ್ಡಿಂಗ್ ಶೂಟ್ ಇದೆ ಮೇಡಮ್.
ಹಾಂ,
ಒಂದು ಬಂದ್ಬಿಟ್ಟು theme based pre wedding shoot, ಇನ್ನೊಂದು normal pre wedding shoot madam.
Pre wedding shoot ಅಂದರೆ
ಅದೇ ಹೇಳ್ತೀನಿ ಮೇಡಮ್. ಅದೇನು ಅಂತಂದರೆ ಥೀಮ್ ಬೇಸ್ಡ್ ಅಂದರೆ ಒಂದು ಕತೆ ಇಟ್ಕೋತೀವಿ, ಆ ಕಥೆಯಲ್ಲಿ ನಿಮ್ಮ ಮಗನ ಮತ್ತು ಸೊಸೆನ ಕ್ಯಾರೆಕ್ಟರ್ ಮಾಡಿ ಒಂದು ಕತೆ ಥರ ಮಾಡ್ತೀವಿ. ನಾರ್ಮಲ್ ಪ್ರೀ ವೆಡ್ಡಿಂಗ್ ಶೂಟ್ ಅಂತಂದರೆ
ಎರಡು ಕಿಸ್ಸಿಂಗ್ ಸೀನ್ ಇರುತ್ತೆ, ಎರಡು ಹಗ್ಗಿಂಗ್ ಸೀನ್ ಇರುತ್ತೆ ಮೇಡಮ್. ಅಷ್ಟೇ ತಾನೇ ಅಣ್ಣ?
ಹೌದು ಮೇಡಮ್, ಅಷ್ಟೇ ಮೇಡಮ್, ಅಷ್ಟೇ ಅಷ್ಟೇ.
ಅಣ್ಣ, ಮದುವೆ ಗಂಡು ಬಂದಾಗಿಂದ ಬರೀ ಗೇಮ್ ಆಡ್ಕೊಂಡೇ ಅವನಲ್ಲ ಅಣ್ಣ, ಮದುವೆ ಆದ್ಮೇಲೆ ಏನು ಮಾಡ್ತಾನಣ್ಣ?
ನಮ್ಗೆ ಯಾಕೆ ಬೇಕು ಸುಮ್ಮನೆ ಇರುವ. ಹಾಂ ಓಕೆ ಮೇಡಮ್, ಹೇಳಿ ಮೇಡಮ್ ಯಾವ ಥರ ಮಾಡೋಣ ಅಂತ.
ನೋಡಿ, ನನ್ನ ಮಗ ಇದುವರೆಗೂ ಒಂದು ಹುಡುಗಿನೂ ಟಚ್ ಕೂಡ ಮಾಡಿಲ್ಲ. ನೀವು ಪ್ರೀ ವೆಡ್ಡಿಂಗ್ ಅಂತೀರಾ, ಅದು ಹೆಂಗ್ ಮಾಡ್ತೀರಾ, ಮ್ಯಾನೇಜ್ ಮಾಡ್ತೀರಾ ಅಂತ?
ಹಾಂ, ಅದು
ಮೇಡಮ್, ಅದು ಕಿಸ್ಸಿಂಗ್ ಸೀನ್ ಇರ್ಬೇಕಾದ್ರೆ ಕಿಸ್ ಹೆಂಗಿರ್ಬೇಕಂತ ನಾನು ಮಾಡಿ ತೋರಿಸ್ತೀನಿ. ಹಗ್ಗಿಂಗ್ ಸೀನ್ ಇದ್ದಾಗ ನಾನು ಹೆಂಗ್ ಹಗ್ ಮಾಡ್ಬೇಕಂತ ನಾನು ಮಾಡಿ ತೋರಿಸ್ತೀನಿ ಮೇಡಮ್.
ಅಂದ್ರೆ ಮೇಡಮ್, ಅಲ್ಲಿ ಗಂಡು ಹೆಣ್ಣು ಅಲ್ಲಿ ನಿಂತಿರ್ತಾರೆ, ನಾನು ಇವನು ಇಲ್ಲಿ ಇರ್ತೀರಲ್ಲ ನೋಡಿ, ಹಿಂಗ್ ಮಾಡಿ ತೋರಿಸ್ತೀವಿ, ಹಿಂಗೆಲ್ಲ ಮಾಡಿ ತೋರಿಸ್ತೀವಿ, ಅಲ್ಲಿ ಅವರಿಬ್ರು ಮಾಡ್ತಾರೆ ಅಷ್ಟೇ ಮೇಡಮ್.
ಹಾಂ ಮೇಡಮ್, ಅಷ್ಟೇ.
ಹೌದಾ, ಹಂಗಾದ್ರೆ ಓಕೆ.
ಆಮೇಲೆ ಮದುವೆಗೆ ಮಾಮೂಲಿ ಮೇಡಮ್, ಡ್ರೋನು, ಕ್ರೇನು, ಕ್ಯಾಂಡಿಡ್ಡು, ಫ್ಯಾಮ್ಲಿಗೆ ಸಪ್ರೇಟಾಗಿ ನಿಲ್ಲಿಸಿ ಫೋಟೋ ಶೂಟ್ ಮಾಡ್ತೀವಿ. ಇನ್ನು ಮುಹೂರ್ತ ಗೊತ್ತಿರೋದೆ, ತಾಳಿ ಕಟ್ಟೋದೆಲ್ಲ ಕ್ಲೀನಾಗಿ ಕವರ್ ಮಾಡ್ಕೊಂತೀವಿ.
ಮುಹೂರ್ತನ? ಅಯ್ಯೋ, ನನ್ನ ಮಗನಿಗೆ ತಾಳಿ ಕಟ್ಟೋದನ್ನೇ ಹೇಳ್ಕೊಟ್ಟಿಲ್ಲ, ಏನ್ ಮಾಡೋದಿದೆ, ಫಸ್ಟ್ ಟೈಮ್ ಅಲ್ವಾ?
ಅಣ್ಣ, ತಾಳಿ ಏನು ಅತ್ಯಾಚಾರಿ ಕಟ್ತಾರ?
ಹೋಗ್ಲಿ ಬಿಡ, ನಮ್ಗೆ ಯಾಕೆ ಬೇಕು?
ಮೇಡಮ್, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಮೇಡಮ್, ನಾನೇ ತಾಳಿ ಕಟ್ತೀನಿ.
ಹಲೋ, ಏನ್ ಮಾತಾಡ್ತಾ ಇದ್ದೀರಾ?
ಆ ಅಂದ್ರೆ ಮೇಡಮ್, ಇವನು ಡೆಮೋ ತೋರಿಸ್ತಾನೆ ಮೇಡಮ್, ನನಗೆ ಕಟ್ ತೋರಿಸ್ತಾನೆ, ಅಲ್ಲಿ ನಿಮ್ಮ ಮಗ ನಿಮ್ಮ ಸೊಸೆಗೆ ಕಟ್ತಾನೆ ಅಷ್ಟೇ ಮೇಡಮ್.
ಅಂದ್ರೆ ಕಟ್ ತೋರಿಸ್ತಾರೆ ಅಷ್ಟೇ ಮೇಡಮ್.
ಓ ಹೌದಾ,
Mummy, post wedding shoot.
ಹ್ಞೂ ಹೌದಪ್ಪ, ಅದೊಂದು ಮಾಡ್ಕೊಟ್ಬಿಡಪ್ಪ.
Post wedding
Madam, post wedding shoot ಅಂದ್ರೆ?
ನನ್ನ ಮಗನ ರೂಮ್ಗೆ ಒಂದು ಹತ್ತು ಲಕ್ಷ ಖರ್ಚು ಮಾಡಿ ಹೂವೆಲ್ಲ ಡೆಕೋರೇಷನ್ ಮಾಡಿಸಿದ್ದೀನಿ, ಅದನ್ನ ಒಂದು ಮೆಮೊರಿಗಾಗಿ ಶೂಟ್ ಮಾಡಿಸ್ಕೊಡ್ಬೇಕು.
ಮೇಡಮ್, ಫಸ್ಟ್ ನೈಟ್ ಮಾಡ್ಬೇಕಾ ಮೇಡಮ್?
ಓ ಹಂಗೆ
ಹಲೋ, ಮದ್ವೆ ಶೂಟ್ ಮಾಡಕ್ ಬಂದಿದ್ರ, ಬೇರೆ ಏನಾದ್ರೂ ಶೂಟ್ ಮಾಡಕ್ ಬಂದಿದ್ದೀರೋ?
ಮೇಡಮ್, ಅವ್ನು ಗೊತ್ತಿಲ್ಲದೆ ಏನೋ ಹೇಳ್ಬಿಟ್ಟ ಮೇಡಮ್.
ಬಾಡಿಗಾರ್ಡ್.
ದೈವಿಕ್ ಓಡೋ, ಏನೋ ಮಾಡ್ತಾ ಇದ್ಯಾ?
ಅಣ್ಣ, ಲಿಫ್ಟಲ್ಲಿ ಬೇಗ ಹೋಗ್ಬೋದಲ್ಲ ಅಣ್ಣ?